ಇನ್ನು ಮುಂದಕ್ಕೆ ಮಸೀದಿಗೆ ಅವರು ಪ್ರವೇಶ ಮಾಡಬಾರ್ದು, ಮಸೀದಿಯಲ್ಲಿ ಗೋಹತ್ಯೆ ವಿಚಾರದಲ್ಲಿ ಯಾವುದೇ ಮಾಹಿತಿಯನ್ನು ನೀಡಬಾರ್ದು ಎನ್ನುವಂಥ ಮನವಿಯನ್ನು ಕೂಡ ನಾವು ಮಾಡಿದ್ದೇವೆ. ಅಕ್ರಮ ಕಸಾಯಿಖಾನೆ ಜಿಲ್ಲೆಯಲ್ಲಿ ಎಲ್ಲಿಲ್ಲ, ಅದನ್ನು ಕೂಡ ನಾವು ಅವರ ಗಮನಕ್ಕೆ ತಂದಿದ್ದೇವೆ. ತಾಲೂಕಿನಲ್ಲಿ ಒಂದು ಸಕ್ರಮ ಕಸಾಯಿಖಾನೆಗೆ ಅವಕಾಶವನ್ನು ಸರ್ಕಾರ ನೀಡಬೇಕು. ನಾವು ಬೆಳ್ತಂಗಡಿ ತಾಲೂಕಿಗೆ ನೂತನವಾಗಿ ಬಂದಂಥ D Y S P Rohini madam ಅವರನ್ನು ಬೆಳ್ತಂಗಡಿಯ ಮುಸ್ಲಿಂ ಒಕ್ಕೂಟ ಮತ್ತು ಬೆಳ್ತಂಗಡಿಯ ಸರ್ವ ಮುಸ್ಲಿಂ ಮುಖಂಡರು ಇವತ್ತು ಭೇಟಿ ಮಾಡಿದ್ದೇವೆ. ವಿಚಾರ ಮೊನ್ನೆ ಧರ್ಮಸ್ಥಳ ಠಾಣಾ ವ್ಯಾಪ್ತಿಯ ಪಟ್ರಮೆಯ ಪಟ್ಟೂರಿನಲ್ಲಿ ಏನು ಅಕ್ರಮ ದನದ ವ್ಯಾಪಾರ ಮಾಡಿದ್ದಾರೆ ಎನ್ನುವಂಥ ಒಂದು ಕಾರಣಕ್ಕಾಗಿ ಪಟ್ಟೂರಿನ ಜೋಹರ ಎನ್ನುವರ ಮನೆಯನ್ನು ಪೊಲೀಸರು ಜಪ್ತಿ ಮಾಡಿದರು. ಇದು ಕಾನೂನು ಬಾಹಿರವಾದಂಥ ಒಂದು ಚಟುವಟಿಕೆ, ಇದನ್ನು ಅವರ ಗಮನಕ್ಕೆ ತಂದಿದ್ದೇವೆ. ಮಾತ್ರ ಅಲ್ಲ, ಈ ಈ ಕ್ರಮವನ್ನು ತಗೊಂಡಂಥ ಯಾರು ಪೊಲೀಸ್ ಅಧಿಕಾರಿ ಇದ್ದಾರೆ ಅವರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ತಗೊಳ್ಬೇಕೆನ್ನುವಂಥ ಮನವಿಯನ್ನು ಕೂಡ ಮುಸ್ಲಿಂ ಮುಖಂಡರ ಮೂಲಕ ನಾವು ಮಾಡಿದ್ದೇವೆ. ಅದರ ಒಟ್ಟಿಗೆ ಗೋಹತ್ಯೆ ಕಾಯ್ದೆಯ ಬಗ್ಗೆ ಕೇವಲ ಒಂದು ಸಮುದಾಯವನ್ನು ಗುರಿಪಡಿಸಿ ಆ ಮಸೀದಿಗೆ ಹೋಗಿ ಏನು ಪೊಲೀಸರು ಮಾಹಿತಿ ಕಾನೂನಿನ ಮಾಹಿತಿ ನೀಡುವುದರ ಮೂಲಕ ಏನು ಬೆದರಿ ಬೆದರಿಸ್ತಿದ್ದಾರೆ, ಏನು ಸಮುದಾಯದ ಜನರನ್ನು ಒಂದು ಬೆದರಿಕೆಯ ರೂಪದಲ್ಲಿ ಅವರು ಒಂದು ಸಮುದಾಯವನ್ನು ಗುರಿಪಡಿಸ್ತಿದ್ದಾರೆ, ಇದನ್ನು ಕೂಡ ನಾವು ಅವರ ಗಮನಕ್ಕೆ ತಂದಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದಕ್ಕೆ ಮಸೀದಿಗೆ ಅವರು ಪ್ರವೇಶ ಮಾಡಬಾರ್ದು, ಮಸೀದಿಯಲ್ಲಿ ಗೋಹತ್ಯೆ ವಿಚಾರದಲ್ಲಿ ಯಾವುದೇ ಮಾಹಿತಿಯನ್ನು ನೀಡಬಾರ್ದು ಎನ್ನುವಂಥ ಮನವಿಯನ್ನು ಕೂಡ ನಾವು ಮಾಡಿದ್ದೇವೆ. ಮಾತ್ರ ಅಲ್ಲ, ಅಕ್ರಮ ಕಸಾಯಿಖಾನೆ ಎನ್ನುವಂಥ ವಿಚಾರದಲ್ಲಿ ಮನೆ ಮನೆಗೆ ದಾಳಿ ಮಾಡಿ ಮನೆ ಮನೆಯಲ್ಲಿ ಏನು ಜಪ್ತಿ ಮಾಡುವಂಥ ಕೆಲಸ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಲ್ಲಿ ನಡೀತಾ ಇದೆ. ಇಲ್ಲಿ ನಾವು ಹೇಳುವಂಥ ಒಂದು ವಿಚಾರ ಏನಂತ ಹೇಳಿದರೆ, ಇಲ್ಲಿ ಪೋರ್ಕ್ ತಿನ್ನುವವರಿಗೆ ಅನೇಕ ಪೋರ್ಕನ್ನು ಕಡಿಲಿಕ್ಕೆ ಕಸಾಯಿಖಾನೆಗಳಿದೆ, ಮಟನ್ ಸ್ಟಾಲ್ಗಳಿದೆ, ಚಿಕನ್ ತಿನ್ನುವವರಿಗೆ ಚಿಕನ್ ಸ್ಟಾಲ್ಗಳು ಗಲ್ಲಿಗಲ್ಲಿದೆ. ಇವತ್ತೊಂದು ಸಕ್ರಮವಾಗಿ ಇವತ್ತು ದನವನ್ನು ಕ ಕಡಿಲಿಕ್ಕೆ ಕೊಡಿಬಹುದು ಎನ್ನುವಂಥ ಕಾಯ್ದೆಯಲ್ಲೇ ಇದೆ. ಹನ್ನೆರಡು ವರ್ಷಕ್ಕಿಂತ ಮೇಲ್ಪಟ್ಟ ದನ ದನವನ್ನು ಕಡಿಲಿಕ್ಕೆ ಅದನ್ನು ಗೋ ಡಾಕ್ಟರ ಅನುಮತಿ ಇದ್ದರೆ ಅದನ್ನು ಕೊಡ್ಬೋದು ಎನ್ನುವಂಥ ಅದಕ್ಕೊಂದು ಸಕ್ರಮ ಕಸಾಯಿಖಾನೆ ಜಿಲ್ಲೆಯಲ್ಲಿ ಎಲ್ಲಿಲ್ಲ, ಅದನ್ನು ಕೂಡ ನಾವು ಅವರ ಗಮನಕ್ಕೆ ತಂದಿದ್ದೇವೆ. ತಾಲೂಕಿನಲ್ಲಿ ಒಂದು ಸಕ್ರಮ ಕಸಾಯಿಖಾನೆಗೆ ಅವಕಾಶವನ್ನು ಸರ್ಕಾರ ನೀಡಬೇಕು ಎನ್ನುವಂಥ ಮನವಿಯನ್ನು ತಮ್ಮ ಮೂಲಕ ನಾವು ಮಾಡ್ತಾ ಇದ್ದೇವೆ. ಈ ಈ ಮಾಹಿತಿಯನ್ನು ಕೂಡ ಡಿ ವೈ ಎಸ್ ಪಿಗೆ ನಾವು ತಿಳಿಸಿದ್ದೇವೆ.